Umrani, Nagarmunoli, Itnal ಸೇರಿದಂತೆ ಇನ್ನಿತರ ಗ್ರಾಮಗಳ ತೋಟಪಟ್ಟಿಯಲ್ಲಿ ಸಂಜೆ ದಿನಾಲೂ ವಿದ್ಯುತ್ ಪೂರೈಕೆ ಕಡಿತ ಮಾಡುವುದನ್ನು ಖಂಡಿಸಿ ಉಮ್ರಾಣಿ ಗ್ರಾಮಸ್ಥರು ನಾಗರಮುನ್ನೋಳಿ ವಿದ್ಯುತ್ ವಿತರಣಾ ಕೇಂದ್ರದ ಮುಂದೆ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಹಾಗೂ ಇಂಧನ ಸಚಿವ ಕೆಜೆ ಜಾರ್ಜ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯವಾದಿ ಪ್ರಶಾಂತ್ ಹುಕ್ಕೇರಿ ಮಾತನಾಡಿ, ಕಳೆದ ಹತ್ತು ದಿನಗಳಿಂದ ತೋಟಪಟ್ಟಿಗಳಲ್ಲಿ ಸಂಜೆ ಆರರಿಂದ ಹತ್ತು ಗಂಟೆವರೆಗೆ ವಿದ್ಯುತ್ ಕಡಿತ ಮಾಡಲಾಗುತ್ತಿದೆ. ಹೀಗಾಗಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ರಾಜ್ಯ ಸರ್ಕಾರ ಬಡ ರೈತರ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಈ ಕುರಿತು ಅಧಿಕಾರಿಗಳಿಗೆ ಅನೇಕ ಸಲ ಸಮಸ್ಯೆ ತಿಳಿಸಿದರೂ ಸಹ ಇನ್ನೂವರೆಗೆ ಸಮಸ್ಯೆ ಪರಿಹರಿಸಿಲ್ಲ. ಇವತ್ತು ಪ್ರತಿಭಟನೆ ಮಾಡಿದರೂ ಸಹ ನಾಗರಮುನ್ನೋಳಿ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ಯಾವುದೇ ಅಧಿಕಾರಿ ಇಲ್ಲಿ ಲಭ್ಯವಿಲ್ಲ. ಸಮಸ್ಯೆ ಬಗೆಹರಿಸಿಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ರೈತ ಗಜಾನನ ದಾನನ್ನವರು ಮಾತನಾಡಿ, ನಮ್ಮ ಮಕ್ಕಳು ಪಿಯುಸಿಯಲ್ಲಿ ಓದುತ್ತಿದ್ದು ದಿನಾಲೂ ಸಂಜೆ ವಿದ್ಯುತ್ ಕಡಿತದಿಂದ ಅಭ್ಯಾಸ ಮಾಡಲಿಕ್ಕೆ ತೊಂದರೆ ಆಗ್ತಾ ಇದೆ. ಹೀಗಾಗಿ ಶೈಕ್ಷಣಿಕವಾಗಿ ಹಾನಿ ಆಗ್ತಾ ಇದೆ. ರಾಜ್ಯ ಸರ್ಕಾರ ಹಾಗೂ ಸಂಬಂಧಿತ ಕೆಇಬಿ, ಹೆಸ್ಕಾಂ ಅಧಿಕಾರಿಗಳು ಈ ಕಡೆ ಗಮನ ಹರಿಸಬೇಕೆಂದು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಶಶಿಕಾಂತ್ ಸನದಿ, ರಾಕೇಶ್ ಡಬ್ಗೋಳ್, ಅಜಿತ್ ಹುಕ್ಕೇರಿ, ಚೇತನ್ ಹುಕ್ಕೇರಿ, ಮನೋಹರ್ ವಂಟಮುತೆ, ವಿನಾಯಕ್ ಕಡೆ, ನಾಗು ವಾಳ್ಕೆ, ದುರ್ದುಂಡಿ ಹುಕ್ಕೇರಿ, ಭರಮು ಹುಕ್ಕೇರಿ, ಸುನೀಲ್ ಪೂಜೇರಿ, ರವಿ ಸನದಿ, ಸಾಗರ್ ಪೂಜೇರಿ, ಮಲ್ಲು ಕುಠೋಳಿ, ರೂಪೇಶ್ ಕುಠೋಳಿ, ಸಿದ್ದು ಪೂಜೇರಿ, ಸುರೇಶ್ ಸನದಿ, ಕುಮಾರ್ ದುಪ್ಪಾಟೆ ಸೇರಿದಂತೆ ಇನ್ನಿತರರು ಗ್ರಾ ಉಮ್ರಾಣಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಾವು ಉಮರಾಣಿ ಗ್ರಾಮಸ್ಥರು ಇವತ್ತಿನ ನಮ್ಮ ನಾಗರಮುನ್ನೋಳಿಯ ವಿದ್ಯುತ್ ವಿತರಣಾ ಕೇಂದ್ರದ ಸ್ಟೇಷನ್ಗೆ ಇವತ್ತು ಬರಲು ಮುಖ್ಯ ಕಾರಣ ಏನ- ಏನಂತಂದರೆ, ದಿನಾಂಕ ಜನವರಿ ಮೂವತ್ತೊಂದರಿಂದ ಇಲ್ಲಿ ಇವತ್ತಿನ ದಿನದವರೆಗೆ ಸಾಯಂಕಾಲ ಆರರಿಂದ ಹತ್ತು ಗಂಟೆಯವರೆಗೆ, ಮೊದಲು ಆರರಿಂದ ಹತ್ತು ಗಂಟೆವರೆಗೆ ಸಿಂಗಲ್ ಪೀಸ್ ವಿದ್ಯುತ್ ಕೊಡ್ತಾಯಿದ್ರು. ಆದರೆ ದಿನಾಂಕ ವ ಮೂವತ್ತೊಂದನೇ ತಾರೀಕಿನ ಇವತ್ತಿನ ತನಕ ಸಾಯಂಕಾಲ ಆರರಿಂದ ಹತ್ತರವರೆಗೆ ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಈ ಕರೆಂಟ್ ಸರಿಯಾಗಿ ಸ ಕರೆಂಟ್ ಸರಿಯಾಗಿ ಕೊಡದೇ ಇರೋದ್ರ ಏನು ಸಮಸ್ಯೆ ಆಗಿದೆ ಅಂದ್ರೆ, ಈಗಾಗಲೇ ವಿದ್ಯಾರ್ಥಿಗಳು ಎಕ್ಸಾಮ್ ಬಂದಿದ್ದಾವೆ ಮತ್ತು ಮೊದಲು ಏನಿತ್ತು ರೀ, ಮನೆಗಳಲ್ಲಿ ಸೀಮೆಎಣ್ಣೆ ಸಿಗ್ತಾ ಇತ್ತು ಎಲ್ಲರಿಗೆ.
ಒಟ್ಟ ಕೊಡ್ತಾ ಇಲ್ಲ.
ಬಟ್ ಇವತ್ತಿನ ದಿನ ಸೀಮೆಎಣ್ಣೆ ಸಹಿತ ನಮ್ಮ ಮನೆಗಳಲ್ಲಿ ಸಿಗ್ತಾ ಇಲ್ಲ. ಇಂಥೆಲ್ಲ ತೊಂದರೆಗಳು ಇದ್ದಾಗ ಸರಿಯಾದ ಆ, ವಿ- ಕ- ಯಾವುದು ಸಿಂಗಲ್ ಫೇಸ್ ಕರೆಂಟ್ ಕೊಡಬೇಕಾದಂಥ ಕರ್ತವ್ಯ ಈ ಕೆ ಬಿ ಅಧಿಕಾರಿಗಳದ್ದು ಮತ್ತು ವಿಶೇಷವಾಗಿ ನಮ್ಮ ರಾಜ್ಯದ ರೈತರಿಗೆ ಸುಳ್ಳು ಹೇಳುತ್ತಿರುವ ಈ ರಾಜ್ಯದ ಇಂಧನ ಸಚಿವರಾದಂಥ ಕೆ ಜೆ ಜಾರ್ಜ್ ಅವರಿಗೆ. ಕೆ ಜೆ ಜಾರ್ಜ್ ಅವ್ರು ಏನು ಮಾಡ್ಯಾರತ್ತಂದ್ರೆ, ಕೆಲವೇ ದಿನಗಳ ಹಿಂದ್ಗಡೆ ಯ- ಈ ರಾಜ್ಯದಲ್ಲಿ ಎಲ್ಲ twenty four into seven current ಕೊಡ್ತೀವಿ ಅಂತೇಳಿ ಸುಳ್ಳು ಮಾಹಿತಿ ಹೇಳಿದ್ರು. ಪುಣ್ಯಾತ್ಮರೇ, ಮೊದಲು ಸಿಂಗಲ್ ಪೀಸ್ ಕರೆಂಟ್ ನಾಲ್ಕು ತಾಸು ಕರೆಂಟ್ ಕೊಡ್ರಿ ನೀವು, ಆಮೇಲೆ ಇಪ್ಪತ್ನಾಲ್ಕು ತಾಸು ಕರೆಂಟ್ ಕರೆಂಟ್ ಕೊಡ್ತೀವಿ ಅಂತ ಆಮೇಲೆ ಹೇಳುವಂತ್ರೆ. ಮೊದಲು ನೀವು ಸಿಂಗಲ್ ಪೀಸ್ ಕರೆಂಟ್ ನಾಲ್ಕು ತಾಸು ಕೊಡೋದು ಮಾಡ್ರಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಸ್ವಾತಂತ್ರ್ಯ ಬಂದ ನಮ್ಮ ದೇಶ ಅನ್ನೋ ಪರಿಸ್ಥಿತಿ ಏನಾಗೈತೆ ಅಂತಂದ್ರೆ ಜನರಿಗೆ ಒಂದು ಸರಿಯಾಗಿ ವಿದ್ಯುತ್ತನ್ನು ಪೂರೈಸ್ ಪೂರೈಸಲಿಕ್ಕೆ ಆಗದಿರುವಂಥ ಈ ಸರ್ಕಾರ ತೆಗೆದುಕೊಂಡ್ರೆ ಏನು ಮಾಡೋದೈತ್ರಿ ನಾವೆಲ್ಲ. ಇವತ್ತಿನ ದಿನ ನಮ್ಮ ತೋಟದ ಮೇಲೆ ಅದರಲ್ಲೂ ವಿಶೇಷವಾಗಿ ಏನು ಮಾಡ್ತಾ ಇದ್ದಾರೆ ಕರೆಂಟ್ದವ್ರು ಅಂತಂದ್ರೆ, ಊರಲ್ಲಿ ಕರೆಂಟ್ ಕೊಡ್ತಾ ಇದಾರೆ. ತೋಟಪಟ್ಟಿ ಒಳಗೆ ಇರುವಂಥ ನಮ್ಮ ನಾಗರಮುನ್ನೋಳಿ ಹೋಬಳಿ ಬರುವಂಥ ಎಲ್ಲ ಗ್ರಾಮದ ತೋಟಪಟ್ಟಿ ಒಳಗೆ ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ ಇವರು. ಒಟ್ಟು ಕರೆಂಟ್ ಅಂದ್ರೆ ಏನ್ರಿ, ಒಟ್ಟು ಸರಿಯಾಗಿ ಕರೆಂಟ್ ಕೊಡ್ತಾ ಇಲ್ಲ. ಆರರಿಂದ ಹತ್ತು ಗಂಟೆ ಅಂತಂದ್ರೆ ತಾಯಂದ್ರು ಅಡುಗೆ ಹೆಂಗೆ ಮಾಡಬೇಕು, ವಿದ್ಯಾರ್ಥಿಗಳು ಅಭ್ಯಾಸ ಹೆಂಗೆ ಮಾಡಬೇಕು, ಮತ್ತು ಮತ್ತೊಂದು ತೋಟಪಟ್ಟಿ ಒಳಗೆ ಅತ್ಯಂತ ತೊಂದರೆ, ಹುಳು ಹುಪ್ಪಟಿಗಳ ತೊಂದರೆ ಇರ್ತೈತೆ. ಅದ್ರ ಬಗ್ಗೆ ಯಾರು ಗಮನ ಹರಿಸ್ಬೇಕ್ರಿ? ಮತ್ತೊಂದು ಏನೇ ಉಡಾಪ್ ಏನು ಹೇಳ್ತಾ ಹೇಳಿಕೆ ಕೊಡ್ತಾ ಇದ್ರಿ ಈ ಅಧಿಕಾರಿಗಳು, ಬಡ ರೈತರು ಏನೋ ಇದು ಇದನ್ನ ಗಟ್ಟು ಅಥವಾ ರೇಂಜರ್ ಹಚ್ಚಿ ಸಿಂಗಲ್ ಪೀಸ್ ಮೋಟ್ರ್ ಚಾಲೂ ಮಾಡತ್ತಾರ, ಸುಳ್ಳು ಮಾಹಿತಿ ಕೊಡತ್ತಾರ. ವಿಶೇಷ ಏನು ತೊಂದರೆ ಆಗೈತೆ ಅಂದ್ರೆ ಇವರು ಹುಬ್ಬಳ್ಳಿಯಿಂದ ಕರೆಂಟ್ ಕರೆಂಟ್ ಇವರಿಗೆ ಸರಿಯಾಗಿ ಸಪ್ಲೈ ಮಾಡ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಯಾರ? ರಾಜ್ಯ ಸರ್ಕಾರ. ಕರೆಂಟ್ ಸರಿಯಾಗಿ ಸಪ್ಲೈ ಮಾಡಿದ್ರ ಅವರು ಸಹಿತ ಕರೆಂಟ್ ಸಪ್ಲೈ ಇದನ್ನ ಮಾಡ್ತಾರೋ. ಇವ್ರು ಎಲ್ಲಾರು ಏನು ಮಾಡ್ತಾರೆ, ಸುಮ್ಮನೆ ಬಡ ರೈತರ ಮ್ಯಾಗ ಅಪವಾದ ಹೊರಿಸೋ ಕೆಲಸ ಮಾಡತ್ತಾರ ಅವ್ರು. ಅದಕ್ಕೆ ನಾನು ಈ ಮೂಲಕ ನಮ್ಮ ಎಲ್ಲ ಗ್ರಾಮಸ್ಥರು, ನನ್ನ ಎಲ್ಲ ಯುವಕದ ಮುಖಾಂತರ ಒಂದು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಸರ್ಕಾರಕ್ಕಾಗಿರ್ಬೋದು, ಈ ಕೆ ಬಿ ಅಧಿಕಾರಿಗಳು. ಇವತ್ತಿನ ದಿನ ಈ ಸಮಸ್ಯೆ ಬಗೆಹರಿಸದೆ ಹೋದ್ರೆ ನಾಳೆ ದಿನ ನಿಮ್ಮ ನಿಮ್ಮ ಆಫೀಸಿಗೆ ತಾಯಂದಿರು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನಿಲ್ತೀವ್ರು ನಾವು. ಈ ಎಚ್ಚರಿಕೆ ಕೊಡತ್ತ ನಿಮ್ಗೆ. ಯಾಕಂತಂದ್ರೆ ಈ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನೀವು ಕರೆಂಟ್ ಕೊಡುವಂಥ ಕರೆಂಟ್ ನೋಡ್ರಿ, ಏಳು ತಾಸು ತ್ರೀ ಪೇಸ್ ಕೊಡ್ತೀರಿ, ನಾಲ್ಕು ತಾಸು ತೋಟಪಟ್ಟಿ ಒಳಗೆ ನಾಲ್ಕು ತಾಸು ಸಿಂಗಲ್ ಪೀಸ್ ಕರೆಂಟ್ ಇದು ಸರಿಯಾಗಿ ಕೊಡಂಗಿಲ್ಲ. ನಿಮ್ಗೆ ತೊಗೊಂಡು ನಮ್ಗೆ ಏನು ಮಾಡೋದೈತಿ? ನೀವು ಕರೆಂಟ್ ಪುಕ್ಕಟ್ ಕೊಡ್ತಾನ ಅಂತ ಹೇಳ್ತೀರಿ, ಈ ರೀತಿ ಸರಿಯಾದ ಕರೆಂಟ್ ಕೊಡೋಕ್ಕಾಗಿಲ್ಲ. ನಿಮ್ಗೆ ತೊಗೊಂಡು ನಮಗೆಲ್ಲ ಏನು ಮಾಡೋದೈತಿ? ಮತ್ತೊಂದು ಈ ಕೆ ಬಿ ಅಧಿಕಾರಿಗಳು ದಯಮಾಡಿ ಬಡ ರೈತರ ಮ್ಯಾಗ ನೀವು ಅಪವಾದ ಹೊರ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ತಪ್ಪು ಮುಚ್ಕೊಳಕ ಬಡ ರೈ ಬಡ ರೈತರ ಮ್ಯಾಗ, ಬಡ ಜನರ ಮ್ಯಾಗ ಅಪವಾದ ಹೊರಿಸ್ಬೇಡ್ರಿ. ಯಾವ ರೈತರು ಆ ಕೆಲಸ ಮಾಡಂಗಿಲ್ಲ, ನೀವೇ ತಪ್ಪು ಮಾಡತ್ತೀರಿ. ನಿಮ್ಮ ಕರೆಂಟ್ ಸರಿಯಾಗಿ ನೀವು ಸಪ್ಲೈ ಮಾಡದೇ ಅದಕ್ಕೆ ಸುಮ್ಮ ಬಡ ರೈತರ ಮ್ಯಾಗ ಹಾಕತ್ತೀರಿ ನೋಡ್ರಿ. ಇವತ್ತಿನ ದಿನ ನಾವು ಇವತ್ತು ಇವತ್ತು ಏನು ಈ ಮೂಲಕ ಹೇಳತ್ತನಂದ್ರೆ ನಮ್ಮದು ಈ ಸಮಸ್ಯೆ ಬಗೆಹರೋ ತನಕ ನಾವು ಇಲ್ಲಿಂದ ಕದಲಂಗಿಲ್ಲ. ಮತ್ತು ಇಲ್ಲಿ ಅಧಿಕಾರಿಗಳು ಬಂದು ನಮಗೆ ಹೇಳ್ಬೇಕವ್ರ, ಇಲ್ಲ ನಾವು ಕರೆಂಟ್ ಸಮಸ್ಯೆ ಬಗೆಹರಿಸಿದೆವು ಅಂದಾಗ ನಾವೆಲ್ಲರೂ ಇಲ್ಲಿಂದ ಹೋಗಾರ. ಇದನ್ನು ಸರ್ ಟೋಟಲಿ ಸರ್ Nagarmunoli ಹುಬ್ಬಳ್ಳಿ ಬರುವಂಥ ಎಲ್ಲ ಹಳ್ಳಿಗಳೊಳಗೆ ಸರ್, ವಿಶೇಷವಾಗಿ ಅದ್ರಾಗ ಉಮ್ರಾಣಿ ಒಳಗಂತೂ ಅದು ಏನು ಹೇಳಬಾರ್ದು, ಆ ಪರಿಸ್ಥಿತಿ ಆಗೈತ್ರಿ ಸರ್.
ಸಮಸ್ಯೆ ಹ್ಞೂ ಹ್ಞೂ ಎಷ್ಟು ಎಷ್ಟು
ಊರಾಗದವ್ರು ಕರೆಂಟ್ ಆರು ಆರು ಗಂಟೆಗೆ ತಯಾರ ಹತ್ತು ಗಂಟೆ ತನಕ ಕೊಡಂಗಿಲ್ಲ.
ಸಾಯಂಕಾಲ ಆರು ಗಂಟೆಗೆ ತೆಗೆದ್ರಿ, ಹತ್ತು ಗಂಟೆದಾಗ ಕರೆಂಟ್ ಕೊಡಂಗಿಲ್ಲ ಸರ್.
ಹ್ಞೂ ಹ್ಞೂ
ಇಪ್ಪತ್ತು ಇಪ್ಪತ್ತು ನಿಮಿಷ ಕೊಡ್ತಾನೆ ಸರ್.
ಹಾಂ, ಸಿಂಗಲ್ ಪೇಸ್ ಇಲ್ಲ ಸರ್,
ಇಲ್ಲ.
ಸಿಂಗಲ್ ಪೀಸ ಕೊಡಂಗಿಲ್ಲ, ಅದ ಸ್ಟ್ರೈಕ್ ರೀ.
ಅದೇ ಸ್ಟ್ರೈಕ್ ರೀ.
ನೀವೇ ಅದು ಕೊಟ್ಟಿರೇನು?
ಯಾರ್ರೀ? ನಾವು ಇಲ್ಲಿ ಆಫೀಸರ್ಗಳು ಮಾತಾಡಿದ್ವು ಸರ. ಮೊದಲು ನಾನು ಚಿಕ್ಕೋಡಿ ಆಫೀಸರ್ಗಳು ಮೂರ್ನಾಲ್ಕು ಜನರಿಗೆ ಮಾತಾಡಿದೆ.
ಹ್ಞೂ ಹ್ಞೂ
ಅವರು ಸರಿಯಾಗಿ ಇಲ್ರಿ ಸರ್, ನಮ್ಮ ಜವಾಬ್ದಾರಿ ಇಲ್ರಿ, ಅದು ಅವ್ರಿಗೆ ಬರ್ತೈತಿ ಇವ್ರಿಗೆ ಬರ್ತೈತಿ. ಉಡಾಪಿ ಹೇಳಿಕೆ ಕೊಟ್ಟಕರ ಅದ್ರ ಬಗ್ಗೆ ಯಾಕೆ ಹಚ್ಚಾರು ಏನು ಹಚ್ಚಾರು ಅದ್ರ ಬಗ್ಗೆ ಅವ್ರಿಗೆ ಇದನ್ನೇ ಇಲ್ರಿ, ಅದು ಕಲ್ಪನೆನೇ ಇಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ನಾನೇನು ಮಾಡಿದೆ ನೋಡ್ರಿ, ಒಂದು ಏಳು ದಿನದ ಮಟ್ಟಿಗೆ ನಾನು ವೇಟ್ ಮಾಡಿದೆ. ಯಾಕಂತಂದ್ರೆ ಯಾವುದೂ ಇದ್ರೂ ಒಂದು ಸ್ವಲ್ಪ ಏನಾರು ಟೆಕ್ನಿಕಲ್ ಸಮಸ್ಯೆ ಇರ್ಬೋದು ಅಂತ ಒಂದು ವಿಷಯ ಇಟ್ಕೊಂಡು ನಾನು ಈ ಹೋರಾಟಕ್ಕೆ ಇಳು ಇಳುವಂಥ ಸಂದರ್ಭ ಬೇಡ ಅಂತ ಗಪ್ಪಿದ್ದೀರಿ. ಬಟ್ ನಾನು ಇವತ್ತು ಹತ್ತನೇ ದಿನ ಆಯ್ತು ಸರ್, ಈ ಸಮಸ್ಯೆ ಬಗೆಹರ ಬಗೆಹರದೇ ಇರೋದ್ರಿಂದ ನಮ್ಮೆಲ್ಲ ನಮ್ಮ ಗ್ರಾಮದಲ್ಲಿರೋ ತೋಟಪಟ್ಟಿರೋ ಹುಡುಗರು ಕರ್ಕೊಂಡು ಬಂದು ಇವತ್ತಿನ ದಿನ ನಾವು ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಬರ್ತಾರೆ ಸರ್.
ಇವತ್ತು ನಾವು ಕೆ ವಿಗೆ ಬಂದ ಕಾರಣ ಏನಂದ್ರೆ ರೀ, ಈಗ ತೋಟಪಟ್ಯಾಗ ಆರರಿಂದ ಹತ್ತು ಗಂಟೆ ಲೈಟ್ ಕೊಡ್ತಾರೆ ರೀ ಮೊದಲ. ಈಗ ಹತ್ತರಿಂದ ಹದಿನೈದು ದಿವಸ ಆಯಿತು. ಒಟ್ಟು ಆರು ಗಂಟೆಗೆ ಐದು ಮಿನಿಟ್ ಕೊಟ್ರಂದ್ರೆ ಹತ್ತು ಗಂಟೆಗೆ ಲೈಟ್ ಕೊಡೋನಿಲ್ಲ ರೀ. ನಮ್ಮ ಹುಡುಗರಿಗೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ತನಕ ಕಾಲೇಜಿಗೆ ಹೋಗ್ತಾರು, ಅಭ್ಯಾಸ ಮಾಡಬೇಕಾದ್ರೆ ಕರೆಂಟ್ ಇಲ್ಲ. ಮೊದಲು ಚಿಮ್ನಿಯನ್ನು ಕೊಡ್ತಾರೆ ರೀ, ಈಗ ಚಿಮ್ನಿಯನ್ನು ಬಂದ್ ಮಾಡಿದಾರೆ ರೀ. ಈಗ ಮನ್ಯಾಗ ಅಭ್ಯಾಸ ಹೆಂಗೆ ಮಾಡ್ಬೇಕು ರೀ, ಅಡುಗೆ ಹೆಂಗೆ ಮಾಡಬೇಕು? ಈಗ ಹುಳ ಉಬ್ಟಿ ಬರ್ತಾವೆ ರೀ. ಕೆ ಬಿ ಕೆ ಬಿ ಅವ್ರಿಗೆ ಧಿಕ್ಕಾರ ಧಿಕ್ಕಾರ.
ಕೆ ಬಿ ಅಧಿಕಾರಿಗಳಿಗೆ.
ಕೆ ಬಿ ಕೆ ಬಿ ಅಧಿಕಾರಿಗಳಿಗೆ, ಇಂಧನ ಸಚಿವರಿಗೆ, ಇಂಧನ ಸಚಿವರಿಗೆ. ಗಜಾನನ್ ಶಂಕರ್ ದಾನನವ್ರು.
ನಿಮ್ಮ ಅಧಿಕಾರಿಗಳು ಬರ್ತಾರಲ್ರಿ ಇಲ್ಲಿ?
ಅಧಿಕಾರಿಗಳ ಏನೋ ಬೆಳಗಾವಿ ಮೀಟಿಂಗ್ ಐತ್ರಿ, ಅದಕ್ಕೆ ನಾಳೆ ಬರ್ತಾರೆ.
ಹಾಂ ರೀ. ಇಲ್ರಿ, ನಾಳೆ ಬಂದ್ರೆ ಈಗ ನಮ್ಮ ಸಮಸ್ಯೆ ಬಗೆಹರ ಬಗೆಹರಿದ ಯಾವಾಗ ರೀ?
ಬಗೆಹರದ ಈಗ ಮೇಡಮ್ ಅವ್ರು ಹೇಳ್ತಾರೆ, ನಾಳೆ ನಾಳೆಯಿಂದ ಕೊಡ್ತಾರೆ ಸರ್.
ಹಾಂ, ನಾಳೆಯಿಂದ ಕೊಡ್ತಾರ್ರಿ.
ಹಾಂ,
ಯಾರು ನೀವು? ನೀವು ಇಲ್ಲಿ ಏನು
ಇದಕ್ಕೆ ಜವಾಬ್ದಾರ
ನಾವು ಕೊಡ್ತೀವಿ. ನಾವು
ಯಾವ ಸೆಕ್ಷನ್
ಯಾರು?
ನಾವು ಜ ನಾವು ಇಲ್ಲೇ ಧಾರವಾಡ ಸೆಕ್ಷನ್ ಅದ ಜಿ ಎಲ್ ಎಮ್.
ನಾಳೆಯಿಂದ ಕೊಡ್ತಾರ ನಮ್ಮ ಜವಾಬ್ದಾರ ಯಾರು?
ಹಾಂ, ಇಲ್ಲ ಆಯ್ತು ಬಿಡ್ರಿ.
ಹಾಂ,
ಈ ಜವಾಬ್ದಾರಿ ಯಾರು ತಗೋರು ಸರ್?
ಅದು ಸರ್ಗಳು
ಯಾಕೆ ನಿಮ್ಮ ಅಧಿಕಾರಿಗಳಿಗೆ ಇಲ್ಲಿ ಬಂದು ನಮ್ಗೆ ಸ್ಪಂದನೆ ಮಾಡುವಟ್ಟವರಿಗೆ ಟೈಮ್ ಇಲ್ರಿ?
ಬಂದ್ ಹೋಗಬೇಕ್ರಿ ಶಿಕ್ಷಣ.
ಈ ಈ ಆಫೀಸ್ದಾಗ ಒಬ್ರು ಒಬ್ರು ಅಧಿಕಾರಿಗಳು ಇಲ್ರಿ, ಅವ್ರು ಕೇಳಂತದ್ದು ಯಾರು ಅಧಿಕಾರಿಗಳು ಇಲ್ರಿ
ಅದ ಮೀಟಿಂಗ್ ನಾಳೆ ಫೋನ್ ಹಚ್ಚೇನ್ರಿ, ಫೋನ್ ಹಚ್ಚೇನ್ರಿ.
ಇನ್ಚಾರ್ಜ್ ಯಾರ್ದಾರ್ರಿ ಇಲ್ಲಿ? ಇಲ್ಲಿ ಇನ್ಚಾರ್ಜ್ ಯಾರ್ದಾರ್ರಿ?
ಸರ್? ನಾನು ನಿಮ್ಗೆ ಏನು
ಹಾ,
ಗುದ್ಗೆ ಸರ್.
ಕೇಳತ್ತೇನ್ರಿ ಸರ್, ತಪ್ಪು ತಿಳ್ಕೊಬೇಡ್ರಿ.
ಮತ್ತ ಅವ್ರಿಗೆ
ಒಂದನೇ ತಾರೀಕಿನಿಂದ ಎಷ್ಟ ಮೂವತ್ತೊಂದನೇ ತಾರೀಕಿನಿಂದ ನೀವು ಇದು ಚಾಲೂ ಮಾಡತ್ತೀರಿ ಸರ್.
ಹಾಂ,
ನೀವು ನೋಡ್ರಿ, ನೀವು ಬಡ ರೈತರ ಮಕ್ಕಳಿದ್ದೀರಿ, ನೀವು ಸ್ವಲ್ಪ ವಿಚಾರ ಮಾಡಿ ಸರ್. ತೋಟಪಟ್ಟಾಗ ಏನು ತೊಂದರೆ ಐತಿ, ನೀವು ನೀವು ತೋಟದಾಗ ಮನಿ ಇರ್ಬೇಕಲ್ಲ ಸರ್ ನಿಮ್ದು.
ಐತ್ರಿ ಆಯ್ತು.
ನೀವು ವಿಚಾರ ಮಾಡಿ, ನೀವು ಎಲ್ಲ ವಿಚಾರ ಮಾಡ್ಬೇಕಲ್ಲ ಸರ್. ಊರುಗಳ್ದಾಗೆಲ್ಲ ಕೊಡತ್ತೀರಿ, ತೋಟಗಳ್ದಾಗ ಕರೆಂಟ್ ಇಲ್ಲ ಅಂತಂದ್ರೆ ರೀ.
ಅದ ಅದ ಸಾಹೇಬ್ರ, ಸಿಂಗಲ್ ಪೇಸ್ ಮೋಟ್ರ್ ಭಾಳ ಹಾಕದಾರ ರೀ. ಅದ್ರ ಸಂಬಂಧ ಈಗ ಆ ಲೋಡ.
ಹಾಂ ರೀ, ಈಗ ನೀವು ಪ್ಲೀಸ್ ಬ್ರದರ್, ಪ್ಲೀಸ್ ರೀ, ಈ ಈ ಒಟ್ಟ ದಯಮಾಡಿ ನೀವು
ಸರ್ ನೋಡ್ರಿ, ಅದು
ಮೊದ್ಲಿಂದ ಇದಾವಲ್ಲ ಸಿಂಗಲ್ ಪೀಸ,
ನೀವು ಸರ್ ನೋಡ್ರಿ,
ತ್ರೀ ಪೀಸ್ ಅಂತ ಹೇಳ್ತೀರಿ, ತ್ರೀ ಪೀಸ್ ಕರೆಂಟ್ ನೆಟ್ ಕೊಡತ್ತೀರಿ, ತ್ರೀ ಪೀಸ್ ಕರೆಂಟ್ ನೆಟ್
ಈಗ ಅಷ್ಟೇ ಇಲ್ಲ, ಮೊದ್ಲಿಂದ ಇದಾವ.
ಮೊದಲಿಂದ ನೋಡ್ರಲ್ಲ ನೀವು
ಈಗ ನಾವು ಹುಟ್ಟಕ್ಕಿಂತ ಮೊದಲಿಂದ ಸಿಂಗಲ್ ಪೀಸ್ ಅದಾವ.
ಕೊಡತ್ತಿಲ್ಲ ಸರ್ ನೀವು.
ಲೋಡ ಲೋಡ್ ಈಗ ಬರಾಕ ನಾಳೆ.
ಹಾ,
ನೀವು ನೋಡ್ ನಾಳೆಯಿಂದ ಅಲ್ರಿ ಬ್ರದರ್, ಬ್ರದರ್ ರೀ, ನೀವು ತಪ್ಪು ತಿಳ್ಕೊಬೇಡ್ರಿ.
ಏನ್ ಸರ್ ನಾಳೆಯಿಂದ?
ನೀವು ನಮ್ಮ ಬ್ರದರ್ ಇದೀರಿ.
ಆಯ್ತು ಹೇಳ್ರಿ.
ನಿಮ್ಗೆ ಕೇಳೋ ಅಂತದ ಅಧಿಕಾರ ಕಳ್ಸ್ರಿ ನಮ್ಮ ಕಡೆಯಿಂದ.
ಅದು ಸರ್ ಬೆಳಗಾವಿ ಮೀಟಿಂಗ್ ಅದಾರ, ಅವ್ರು ಬರ್ತಾನೆ ಹಾಂ
ಅವ್ರ ಅವ್ರ ಕಡೆಯಿಂದ ಇಲ್ಲ ಇಲ್ರಿ, ಪ್ಲೀಸ್ ನಾ ಹೇಳೋದ್ ಕೇಳ್ರಿ. ನಿಮ್ ನಿಮ್ಮ ಸ್ಟೇಷನ್ದಾಗ ಯಾರದಾರು ಒಬ್ಬ ಕೇಳಂತದ ಅಧಿಕಾರಿ ಕರ್ಸ್ರಿ.
ಹಾಂ
ನಮ್ಮ ಕಡೆಯಿಂದ ಅವ್ರೊಂದು ಇದನ್ನ ತಗೊಳ್ಳಿ, ಅವ್ರೊಂದು ನಮ್ಗೆ ಆಶ್ವಾಸನೆ ಕೊಡ್ಲಿ.
ಹಾಂ
ಅವ್ರು ಕೊಟ್ಟಂತರ ಹೋಗ್ತಾರೆ, ಅನಕ ತನಕ ಹೋಗಂಗಿಲ್ರಿ.
ಹೋಗಂಗಿಲ್ಲ.
ಸ್ಪಷ್ಟವಾಗಿ ಹೇಳತ್ತನ್ರಿ ನಾ. ನೋಡಿ ಬ್ರದರ್, ನಾ ಹೇಳತ್ತ ಕೇಳ್ರಿ. ನಾನು ಏಳು ದಿನ ವೇಟ್ ಮಾಡಿ ಇವತ್ತು ಬಂದೇನೆ ಸರ್. ನಾ ಏಳು ದಿನ ವೇಟ್ ಮಾಡಿ ನೋಡ್ರಿ, ಟೆಕ್ನಿಕಲ್ ನೋಡ್ರಿ.
ಅದ ಸಾಹೇಬ್ರ, ಈಗ ಸಿಂಗಲ್ ಸಿಂಗಲ್ ಮೋಟರ್ ಬಳಕನ ಲೋಡ್ ಹೆಚ್ಚಾಗ.
ಪ್ಲೀಸ್ ಪ್ಲೀಸ್ ಪ್ಲೀಸ್
ಸಿಂಗಲ್
ನೀವು ಬ್ರದರ್ ಕೇಳಂತ ಅಧಿಕಾರಿ ಕಳಿಸ್ರಿ, ಅವಾಗ ಹೋಗ್ತಾರೆ.
ಲೈಟ್ ತ್ರೀ ಪೀಸ್ ಕೊಡ್ರಿ, ತ್ರೀ ಪೀಸ್ ಕೊಡ್ರಿ.
ಬರ್ರಿ ಸರ್. ರೈತರಿಗೆ ಸುಳ್ಳು ಹೇಳುತ್ತಿರುವ, ರೈತರಿಗೆ ಸುಳ್ಳು ಹೇಳುತ್ತಿರುವ, ರೈತರಿಗೆ ರೈತರಿಗೆ ಸುಳ್ಳು ಹೇಳುತ್ತ ರಾಜ್ಯ ಸ- ರಾಜ್ಯ ಸ- ಇವರು.
ಬರ್ಲೇಬೇಕು ಬರ್ಲೇಬೇಕು ಬರ್ಲೇಬೇಕು,
ಬಿಡಬೇಕು, ಬಿಡಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಕೆಬಿ ಅಧಿಕಾರಿಗಳಿಗೆ ಕರೆಂಟ್ ಕೊಡೋದ ಕೆಬಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕು, ಬಿಡಬೇಕು, ಬಿಡಬೇಕು.
ಕರೆಂಟ್ ಬರಬೇಕು.
ರಾಜ್ಯ ಇಂಧನ ಸಚಿವ ಕೆ ಜೆ ಜಾರ್ಜ್ ಅವರಿಗೆ, ರಾಜ್ಯ ಇಂಧನ ಸಚಿವ ಕೆ ಜೆ ಜಾರ್ಜ್ ಅವರಿಗೆ, ರಾಜ್ಯ ರಾಜ್ಯ ರೈತರಿಗೆ ಸುಳ್ಳು ಹೇಳುತ್ತಿರುವ ರಾಜ್ಯ ಇಂಧನ ಸಚಿವರಿಗೆ, ರೈತರಿಗೆ ಸುಳ್ಳು ಹೇಳುತ್ತ ಕೆ ಜೆ ಜಾರ್ಜ್ ಅವರಿಗೆ
ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ರೈತರಿಗೆ ಸುಳ್ಳು ಹೇಳುತ್ತಿರುವ, ಸುಳ್ಳು ಹೇಳುತ್ತಿರುವ, ರೈತರಿಗೆ ಸುಳ್ಳು ಹೇಳುತ್ತಿರುವ ಬೇಕೇ ಬೇಕು, ಬೇಕು, ಬೇಕೇ ಬೇಕು. ರೈತರಿಗೆ ಸುಳ್ಳು ಹೇಳುತ್ತಿರುವ, ರೈತರಿಗೆ ಸುಳ್ಳು ಹೇಳುತ್ತಿರುವ, ರೈತರಿಗೆ ರೈತರಿಗೆ ಸುಳ್ಳು ಹೇಳುತ್ತಿರುವ ರಾಜ್ಯ ರಾಜ್ಯ ಇವರು.
ಬೇಕೇ ಬೇಕು. ಕೆಬಿ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ರೈತರ ಬಡ ರೈತರ ಕಣ್ಣೀರು ಹೇರುತ್ತಿರುವ ಕೆ ಅಂದ ತಕ್ಷಣ ಕೆಬಿ ಅಧಿಕಾರಿ ಧಿಕ್ಕಾರ. ಬಡ ರೈತರ ಕಣ್ಣೀರು ಹೇರುತ್ತಿರುವ, ಬಡ ರೈತರ ಕಣ್ಣೀರು ಹೇರುತ್ತಿರುವ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕೆಬಿ ಬಡ ರೈತರಿಗೆ ಮೋಸ ಮಾಡುತ್ತಿರುವ, ಬಡ ರೈತರಿಗೆ ಮೋಸ ಮಾಡುತ್ತಿರುವ, ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಮಾಡುತ್ತಿರುವ, ಬಡ ವಿದ್ಯಾರ್ಥಿಗಳ ಅಭ್ಯಾಸಕ್ಕೆ ತೊಂದರೆ ಮಾಡುತ್ತಿರುವ, ಉಪಚಾರಗಳಿಗೆ ತೊಂದರೆ ಮಾಡುತ್ತಿರುವ,
ಬೇಕೇ ಬೇಕು. ಕೆಬಿ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಬೇಕು, ಬರಬೇಕು.
ಬಡ ವಿದ್ಯಾರ್ಥಿಗಳ ಅಭ್ಯಾಸಕ್ಕೆ ತೊಂದರೆ ಮಾಡುತ್ತಿರುವ, ಬಡ ಬಡ ತಾಯಂದ್ರ ಅಡುಗೆಗಳಿಗೆ ತೊಂದರೆ ಮಾಡುತ್ತಿರುವ ಬರಲೇಬೇಕು, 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 ಬೇಕು. ಬಡ ರೈತರ ಕಣ್ಣೀರು ಹೀರುತ್ತಿರುವ, ಬಡ ರೈತರ ರಕ್ತ ಹೀರುತ್ತಿರುವ, ಬಡ ರೈತರ ರಕ್ತ ಹೀರುತ್ತಿರುವ
ಇನ್ನೊಂದು ಸಚಿವಾರ ಒಂದೊಂದು ಕರಕಲ್ಲ.
ರಾಜ್ಯ ಇಂಧನ ಸಚಿವ ಕೆ ಜೆ ಜಾರ್ಜ್ ಅವರಿಗೆ, ರಾಜ್ಯ ಇಂಧನ ಸಚಿವರ ಕೆ ಜೆ ಜಾರ್ಜ್ ಅವರಿಗೆ, ರಾ- ರಾಜ್ಯ ರಾಜ್ಯ ರೈತರಿಗೆ ಸುಳ್ಳು ಹೇಳುತ್ತಿರುವ ರಾಜ್ಯ ಇಂಧನ ಸಚಿವರಿಗೆ, ರೈತರಿಗೆ ಸುಳ್ಳು ಹೇಳುತ್ತ ಕೆ ಜೆ ಜಾರ್ಜ್ ಅವರಿಗೆ, ಕೆ ಜೆ ಜಾರ್ಜ್ ಅವರಿಗೆ.